ಸರ್ಕಾರದ ಪಂಚ ಗ್ಯಾರಂಟಿ ವಿರುದ್ಧ ಇದೀಗ ಶಾಸಕ ಬಿ.ಪಿ ಹರೀಶ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಂದ ಸಾಕಷ್ಟು ನಷ್ಟ ಆಗ್ತಾ ಇದೆ. ರಾಜ್ಯದಲ್ಲಿ ಯಾವುದೇ ರೀತಿಯ ಒಂದು ಅಭಿವೃದ್ಧಿ ಕಾಮಗಾರಿಗಳು ನಡೀತಾ ಇಲ್ಲ. ಈ ರೀತಿ ಬಿಜೆಪಿ ಶಾಸಕ ಬಿ.ಪಿ ಹರೀಶ್ ದಾವಣಗೆರೆಯಲ್ಲಿ ವಾಗ್ದಾಳಿಯನ್ನು ನಡೆಸಿದರು. ಪಂಚ ಗ್ಯಾರಂಟಿಗಳಿಗೆ ಗ್ಯಾರಂಟಿಯೇ ಇಲ್ಲದಂತಾಗತ್ತೆ. ಡ್ಯಾಂಗಳ ಗೇಟ್ ದುರಸ್ತಿ ಮಾಡೋದಕ್ಕೆ ಕೂಡ ಹಣ ಇಲ್ಲದಂತಾಗಿದೆ. ಯಾವುದೇ ಒಂದು ಅನುದಾನ ಬೇಕು ಅಂದ್ರೂ ಕೂಡ ಫಲಾನುಭವಿಗಳು ಹಣ ಕೊಡಬೇಕು. ಬಿ.ಆರ್ ಪಾಟೀಲ್ ಹೇಳಿರೋದು 100ಕ್ಕೆ 100ರಷ್ಟು ಸತ್ಯ ಇದೆ. ಹಣ ಇಲ್ಲದೆ ಯಾವುದೇ ಒಂದು ಕೆಲಸಗಳು ಹಾಗೂ ಅನುದಾನ ಯಾವುದೇ ಕಾರಣಕ್ಕೂ ಬಿಡುಗಡೆಯಲ್ಲ. ಶಾಸಕ ಬಿ.ಪಿ ಹರೀಶ್ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಕೈ ಸರ್ಕಾರದ ಗ್ಯಾರಂಟಿಗಳಿಂದ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ.
ಹರಿಹರ ಹೊನ್ನಾಳಿ ಈಗಾಗಲೇ ತಾವು ಹರಿಹರ ಹೊನ್ನಾಳಿ ರಸ್ತೆ ತಾವು ನೋಡಿರ್ಬೋದು, ಅದರ ಪರಿಸ್ಥಿತಿ. ಗ್ರಾಮೀಣ ರಸ್ತೆಗಳು, ಡ್ಯಾಮ್ಗಳು ಗೇಟ್ ರಿಪೇರಿ ಮಾಡೋಕ್ಕೆ ಆಗದೆ ಇರ್ತಕ್ಕಂಥ ಆರ್ಥಿಕ ಅಷ್ಟು ಕುಸಿದಿದೆ ಅಂದರೆ, ಇವತ್ತು ನಾಳೆ ಎಲ್ಲ ರೆವಿನ್ಯೂ ಕಡಿಮೆ ಆದರೆ ಗ್ಯಾರಂಟಿನೂ ಕೊಡೋಕ್ಕಾಗಲ್ಲ ಈ ಸರ್ಕಾರ. ಗ್ಯಾರಂಟಿಯನ್ನು ಕೊಡಬೇಕಾದ್ರೆ ಡ್ಯಾಮ್ಗಳು ಸರಿ ಇರಬೇಕು, ರೈತ ಚೆನ್ನಾಗಿರಬೇಕು, ವ್ಯವಹಾರ ವಹಿವಾಟಾಗಬೇಕು, ಟ್ಯಾಕ್ಸ್ ಸರ್ಕಾರಕ್ಕೆ ಬರಬೇಕು, ಆವಾಗ ಇವ್ರು ಗ್ಯಾರಂಟಿ ಕೊಡ್ಬೋದು. ಇವ್ರು ಮಾಡ್ತಕ್ಕಂಥ ಕೃತ್ಯದಿಂದ ಎಲ್ಲದೂ ನಿಂತೋಗತ್ತೆ. ಈಗಾಗಲೇ ತಾವು ಹರಿಹರ ಹೊನ್ನಾಳಿ ರಸ್ತೆ ತಾವು ನೋಡಿರ್ಬೋದು, ಅದರ ಪರಿಸ್ಥಿತಿ. ಗ್ರಾಮೀಣ ರಸ್ತೆಗಳು, ಡ್ಯಾಮ್ಗಳು ಗೇಟ್ ರಿಪೇರಿ ಮಾಡೋಕ್ಕೆ ಆಗದೆ ಇರ್ತಕ್ಕಂಥ ಆರ್ಥಿಕ ಅಷ್ಟು ಕುಸಿದಿದೆ ಅಂದರೆ, ಇವತ್ತು ನಾಳೆ ಎಲ್ಲ ರೆವಿನ್ಯೂ ಕಡಿಮೆ ಆದರೆ ಗ್ಯಾರಂಟಿನೂ ಕೊಡೋಕ್ಕಾಗಲ್ಲ ಈ ಸರ್ಕಾರ.